Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ಸಿರಿಗನ್ನಡ. ನೀವು welcome to School Tech Karnataka channel. ನೀವು ಇನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈ ಚಾನಲ್ನ SUBSCRIBE ಮಾಡಿಕೊಳ್ಳಿ. ಯಾಕಂದರೆ ಇದೇ ರೀತಿಯ ಎಲ್ಲ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. 7th standard Kannada ಪದ್ಯ 4 ವಚನಗಳ ಭಾವಸಂಗಮ ಅಭ್ಯಾಸ ಪ್ರಶ್ನೆಗಳು. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಅದೇ ರೀತಿ ಈ ಚಾನಲ್ನ SUBSCRIBE ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೈನ್ಬೋ, EVS ಈ ರೀತಿಯ ಎಲ್ಲ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಅದೇ ರೀತಿ ಚಾನಲ್ನ SUBSCRIBE ಮಾಡಿಕೊಂಡ ನಂತರ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. ನೋಟಿಫಿಕೇಶನ್ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಲ್ಲ ಅದು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ. ಅಭ್ಯಾಸ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಹರಿದ ಗೋಣಿಯಲ್ಲೊಬ್ಬ ಇರುಳೆಲ್ಲ ಏಕೆ ನಡೆದನು? ಉತ್ತರ: ಹರಿದ ಗೋಣಿಯಲ್ಲೊಬ್ಬ ಸುಂಕಕ್ಕಂಜಿ ಇರುಳೆಲ್ಲ ನಡೆದನು. 2. ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೆಯಾಯಿತು? ಉತ್ತರ: ಶಿವನ ಮೇಲಿನ ಭಕ್ತಿ ನಿಂದಕರ ನುಡಿಯಿಂದ ಛೇಡಿಸಿದಾಗ ಪ್ರಭೆಯಾಯಿತು. 3. ಮಹಾಜ್ಞಾನಾಚರಣೆ ಯಾವುದು? ಉತ್ತರ: ಹಿಡಿದ ವ್ರತವನ್ನು ಬಿಡದಿದ್ದರೆ ಮಹಾಜ್ಞಾನಾಚರಣೆಯಾಗುತ್ತದೆ. 4. ಯಾವುದಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಉತ್ತರ: ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು. ಐದನೇ ಪ್ರಶ್ನೆ, ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈಮುಟ್ಟಿ ಎತ್ತುವುದಿಲ್ಲ? ಉತ್ತರ: ನನ್ನ ದಾರಿಯಲ್ಲಿ ಹೊನ್ನು ಮತ್ತು ವಸ್ತು ಬಿದ್ದಿದ್ದರೂ ಅದನ್ನು ನಾನು ಮುಟ್ಟುವುದಿಲ್ಲ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1. ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು? ಉತ್ತರ: ಶಿವಾಚಾರದ ಪಥವನ್ನು ತೋರಿಸಲು ಈ ರೀತಿ ಮಾಡಬೇಕು. 1. ಬೇರೆಯವರ ಹತ್ತಿರ ನ್ಯಾಯವಲ್ಲದ ಮಾತುಗಳನ್ನು ಆಡಬಾರದು. 2. ಅನ್ಯಾಯವನ್ನು ಮಾಡಬಾರದು. ಇದು ಶಿವಾಚಾರದ ಪಥವನ್ನು ತೋರಿಸಲು ಈ ರೀತಿ ಮಾಡಬೇಕು. ಅದೇ ರೀತಿ ಎರಡನೇ ಪ್ರಶ್ನೆ, ನಡೆ ನುಡಿಗಳ ಬಗೆಗೆ ಮುಕ್ತಾಯಕ್ಕನ ಅಭಿಪ್ರಾಯವೇನು? ಉತ್ತರ: ಕೆಟ್ಟ ನುಡಿಗಳ ಮಾತಾಡಬಾರದು, ಕೆಟ್ಟ ನಡವಳಿಕೆಯನ್ನು ನಡೆಯಬಾರದು, ಹಿಡಿದ ವ್ರತವನ್ನು ಬಿಡಬಾರದು ಎಂದು ಮುಕ್ತಾಯಕ್ಕನ ಅಭಿಪ್ರಾಯ. ಅದೇ ರೀತಿ ಇನ್ನು ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. 1. ಜೇಡರ ದಾಸಿಮಯ್ಯ ಅಳಿಮನದವನ ಭಕ್ತಿಯನ್ನು ಹೇಗೆ ತಿಳಿಸಿದ್ದಾರೆ? ಉತ್ತರ: ಪ್ರಸಿದ್ಧ ವಚನಕಾರರಾದ ಜೇಡರ ದಾಸಿಮಯ್ಯನವರು ಅಳಿಮನದವನ ಭಕ್ತಿ ಈ ರೀತಿ ಇರುತ್ತದೆ ಎಂದು ತಿಳಿಸಿದ್ದಾರೆ. ನಾವು ಎಲ್ಲ ವಸ್ತುಗಳ ಮೇಲೆ ಸುಂಕ ಅಂದರೆ ತೆರಿಗೆಯನ್ನು ಕೊಡಬೇಕು. ಒಬ್ಬ ವ್ಯಕ್ತಿ ಸುಂಕ ಕೊಡಬೇಕೆಂದು ಹರಿದಿರುವ ಗೋಣಿ ಚೀಲದಲ್ಲಿ ಕಳವೆ ಅಂದರೆ ಭತ್ತವನ್ನು ತುಂಬಿಕೊಂಡು ರಾತ್ರಿ ಪೂರಾ ನಡೆಯುತ್ತಾನೆ. ಕೊನೆಗೆ ಭತ್ತವೆಲ್ಲ ಚೆಲ್ಲಿ ಹೋಗಿ ಬರೀ ಖಾಲಿ ಗೋಣಿ ಚೀಲ ಮಾತ್ರ ಅವನಿಗೆ ಉಳಿಯುತ್ತದೆ. ಅದೇ ರೀತಿ ಅಳಿಮನದವನ ಭಕ್ತಿ ಅಂದರೆ ದೃಢವಿಲ್ಲದವನ ಭಕ್ತಿ ಹೀಗೆಯೇ ಆಗುತ್ತದೆ ಎಂದು ಜೇಡರ ದಾಸಿಮಯ್ಯನವರು ತಿಳಿಸಿದ್ದಾರೆ. ಅದೇ ರೀತಿ ಎರಡನೇ ಪ್ರಶ್ನೆ, ಆಶಾ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಗೊಳಿಸಿದ್ದಾಳೆ? ಉತ್ತರ, ಸತ್ಯಕ್ಕ ಶಿವಭಕ್ತರಿಗೆ ಆಶೆ ಆಮಿಷಗಳು ಇರಬಾರದು ಎಂದು ಹೇಳುತ್ತಾಳೆ. ಪರರ ದ್ರವ್ಯಕ್ಕೆ ಅಂದರೆ ಪರರ ವಸ್ತುವಿಗೆ ಆಸೆ ಪಡಬಾರದು. ಒಂದು ವೇಳೆ ಅಳಿಮನ ಅಂದರೆ ಅಸ್ಥಿರವಾದ ಮನಸ್ಸು ಮಾಡಿ ಬೇರೆಯವರ ವಸ್ತುಗಳಿಗೆ ಆಸೆ ಮಾಡಿದರೆ ಶಿವನು ತಮ್ಮನ್ನು ನರಕದಲ್ಲಿ ಅದ್ದುತ್ತಾನೆ ಎಂದು ಸತ್ಯಕ್ಕ ತಿಳಿಸಿದ್ದಾಳೆ. ಅದೇ ರೀತಿ ಇನ್ನು ಈ ಕೆಳಗಿನ ಪದ್ಯದ ವಾಕ್ಯಗಳನ್ನು ಪೂರ್ಣಗೊಳಿಸಿ ಅಂತ ಇದೆ. 1, ಇರುಳೆಲ್ಲ ನಡೆದಾನ ಸುಂಕಕ್ಕಂಜಿ. 2, ಕುತರ್ಕಶಾಸ್ತ್ರದಿಂದ ಯಮತಿಗರ ಕೊಡೆ, ಯಮತಿಗರ ಕೊಡೆ. 3, ನುಡಿಯಲು ಬಾರದು ಕೆಟ್ಟ ನುಡಿಗಳ. 4, ಇಂತಲ್ಲದೆ ನಾನು ಅಳಿಮನವ ಮಾಡಿ, ಇಂತಲ್ಲದೆ ನಾನು ಅಳಿಮನವ ಮಾಡಿ. ಅದೇ ರೀತಿ ಮೊದಲೆರಡು ಪದಗಳಿರುವ ಪದದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. 1, ಕೊಳವೆ ಭತ್ತ ಸುಂಕ ತೆರಿಗೆ. 2, ನುಡಿಯಲು ಬಾರದು ಕೆಟ್ಟ ನುಡಿಗಳು, ನಡೆಯಲು ಬಾರದು ಕೆಟ್ಟ ನಡೆಗಳ. ತಿಳಿತಲ್ವಾ? ಅದೇ ರೀತಿ 3, ಬಟ್ಟೆ ಮಾರ್ಗ ವ್ರತ ನಿಯಮ. 4, ಮುಕ್ತಾಯಕ್ಕ ಅಜಗನ್ನ ತಂದೆ, ಸತ್ಯಕ್ಕ ಶಂಭು ಜಕ್ಕೇಶ್ವರ, ಶಂಭು ಜಕ್ಕೇಶ್ವರ ಸತ್ಯಕ್ಕನ. ಆಯ್ತಾ? ಸೊ ಅದಾದ್ಮೇಲೆ ಮುಂದಿನ ಓಕೆ, ಈ ಪಾಠದ ಪ್ರಶ್ನೋತ್ತರಗಳು ಎಲ್ಲ ಇಲ್ಲಿಗೆ ಮುಗಿದವು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಅದೇ ರೀತಿ School Tech Karnataka YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದ್ರೆ ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಅದೇ ರೀತಿ LIKE ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ WhatsApp link through. So thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.